ಈ ಸಾಂಗ್ ಮೇಕಿಂಗ್ ಒಂಥರ ಆಲ್ಮೋಸ್ಟ್ ಎಲ್ಲರೂ ಈ ಸಾಂಗ ಫುಲ್ ಸಾಂಗ್ ನೋಡಿದವರೆಲ್ಲ ಈಗ ನಮ್ಮ ಮೇಡಮ್ ನೋಡಿದ್ರು ಎಲ್ಲರೂ ನೋಡಿದ್ರು ಎಲ್ಲ ಸಾಂಗ್ ನೋಡಿದವರೆಲ್ಲ ಹೇಳ್ತಾರೆ ಸೊ ಅದ್ಭುತ ಅದ್ಭುತ ಮೇಕಿಂಗ್ ಅದ್ಭುತ ಮೇಕಿಂಗ್ ಅಂದ್ಬಿಟ್ಟು ಅದು ಫುಲ್ ಸಾಂಗ್ ಬಿಟ್ಟಿಲ್ಲ ನಾನು ಕೆಲವು ಇದನ್ನು ಮಾಡಿದ್ದೀವಿ ಆ್ಯಂಡ್ ಮೋಹನ್ ಆ ಮೋಹನ್ ಮಾಸ್ಟ್ರು ತುಂಬ ಚೆನ್ನಾಗಿ ಅದ್ಭುತವಾಗಿ ಕಂಪೋಸ್ ಮಾಡಿದ್ರು ಚೆನ್ನಾಗೆ ಕೊರಿಯೋಗ್ರಫಿ ಮಾಡಿ ಆಲ್ಮೋಸ್ಟ್ ಐ ತಿಂಕ್ ಈ ಸಾಂಗ್ ನೋಡಿದಾಗ ಒರಿಜಿನಲ್ ನೀವು ಸಾಂಗ್ ನೋಡಿದಾಗ ಇದೇನು ಈಗ ನೋಡಿದ್ರೆ ಜಸ್ಟ್ ಸ್ಮಾಲ್ ಇದಷ್ಟೇ ಒರಿಜಿನಲ್ ಸಾಂಗ್ ನೋಡಿದಾಗ ಇಂಡಿಯಾ ಸಿನಿಮಾ ಇಂಡಸ್ಟ್ರಿಲಿ ಈ ತರದ ಒಂದು ಸಾಂಗ್ ಯಾರು ಕಾಂಪಿಟೇಷನ್ ಮಾಡೋಕ್ಕಾಗಲ್ಲ ಅನ್ನೋ ರೀತಿ ಇದೆ ಸಾಂಗ್ ಇದು ಅದೊಂದು ಹೆಮ್ಮೆಯಿಂದ ಹೇಳ್ಕೊಂತಿನಿ ನಾನು ಬೇಸಿಕಲ್ ಯಾಕಂದ್ರೆ ನಮ್ಮಲ್ಲಿ ಸಾಂಗ್ ನೋಡಿದವರು ಸಾಂಗ್ ಕೇಳಿದವ್ರೆ ಹೇಳ್ತಾ ಇದ್ರು ಅಯ್ಯೋ ಇದು ಆ ಲ್ಯಾಂಗ್ವೇಜ್ ಆಗ್ಬೇಕಾಯ್ತು ಈ ಲ್ಯಾಂಗ್ವೇಜ್ ಆಗುತ್ತು ನಮ್ಮ ಕಾರ್ದ್ರು ಅದಕ್ಕಿಂತ ದೊಡ್ಡ ಇದಿದೆ ಅಂತ ಹೇಳ್ತಿದೆ ಎಲ್ಲರೂ ನಾನು ಹಂಗೆ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಥ್ಯಾಂಕ್ ಯು ಮಾಸ್ಟರ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಅಂಡ್ ಫೋಟೋಗ್ರಾಫಿ ಅಂದ್ರೆ ಏನ್ ಕೇಳಂಗಿಲ್ಲ ಡೇವಿಡ್ ಇವನೊಂಥರ ನನಗೆ ಒಂದು ಮೂರು ಜನ ಹೀರೋಗಳು ಸ್ಕ್ರೀನ್ ಮೇಲೆ ಇರೋ ನಮ್ಮ ಧ್ರುವ ಆದ್ರೆ ಇವನೋ ಬಾಯಿರೋ ನಮಗೆ ಆ ಡೈರೆಕ್ಟ್ರು ಮೋಹನ್ ಬಿಕರಿ ಅವರು ಇಲ್ಲಿ ನಮ್ಮ ಹೀರೋ ಅಲ್ಕುತಿಯಾರೇ ಸೊ ಅವರು ಇವರು ನನಗೆ ಮೂರು ಜನ ಹೀರೋಗಳು ನಾವೇನಲ್ಲ ನಾನು ಆಕ್ಚುಲಿ ಇವ್ರು ಏನೇನೇ ಗೈಡೆನ್ಸ್ ಕೊಡ್ತಾರೆ ಅದ್ರ ಪ್ರಕಾರ ಮಾಡಿದ್ದೀನಿ ನಾನು ಬಟ್ ಮಾಡಿಕೊಟ್ಟಿದ್ದಾರೆ ಹಗ್ಲು ರಾತ್ರಿ ನನ್ನನ್ನು ಹತ್ತಿತ್ತಿ ಅವ್ರನ್ನ ತಿದ್ದಿ ಈ ಥರ ಎಲ್ಲ ಮಾಡಿದ್ವಿ ಅಂಡ್ ಸಖತ್ ಫೋಟೋಗ್ರಫಿ ಮಾಡ್ಯಾನೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೈನ್ಟೀನ್ ಸೆವೆಂಟೀಸ್ ಸೆವೆಂಟಿ ಫೈವ್ ತೋರ್ಸೋದಂದ್ರೆ ಸ್ವಲ್ಪ ರಿಸ್ಕೇ ಆ ಅದರಲ್ಲಿ ನೈಟ್ ಅಂಡ್ ಡೇ ಅಗಲು ರಾತ್ರಿ ನನಗಿಂತ ಮುಂಚೆ ಬಂದು ನನಗಿಂತ ಮುಂಚೆ ಎಲ್ಲರೂ ಪ್ಲಾನ್ ಮಾಡಿ ರಿಸರ್ಚ್ ಮಾಡಿ ಚೆನ್ನಾಗಿ ಮಾಡ್ಯಾನೆ ಥ್ಯಾಂಕ್ಸ್ ಮಗನೆ ಗಾಡ್ ಬ್ಲಸ್ ಥ್ಯಾಂಕ್ ಯು ಕಂತ ಥ್ಯಾಂಕ್ ಯು ಬಟ್ ನಂಗೆ ಅಂದ್ಬಿಟ್ಟು ಲೈಟ್ ಬಂದ್ಬಿಟ್ಟು ಒಂದು ಸರ್ ಹೇಳ್ಬೇಕು ಅಂದರೆ ಒಂದು ಐನೂರು ಲೈಟ್ ಹಾಕೋ ಸರ್ ಐನೂರು ಲೈಟು ಹನ್ನೆರಡು ಜನ್ರೇಟ್ರು ಒಂದೊಂದು ಶಾಟ್ ಹನ್ನೆರಡು ಜನರೇಟರ್ ಐನೂರು ಲೈಟ್ ಅಂದ್ರೆ ಲೈಟ್ ಇಲ್ದೇನೋ ಮಾಡ್ತಾನೆ ಇದು ಬಟ್ ನಮ್ಮ ಮಾಡ್ತಾನೆ ಲೈಟ್ ಏನಕ್ಕೆ ಅಲ್ಲಿ ನೋಡಿ ಅದಕ್ಕೆ ನಾವೇನಂತ ಹೆಸರಿಟ್ಟಿದ್ದೀವಿ ಏನಂತೀವಿ ವಾಲ್ಕೆನೋ ವಿಲಿಯಮ್ಸ್ ಅಂದ್ಬಿಟ್ಟು ವಾಲ್ಕೆನೋ ವಿಲಿಯಮ್ಸ್ ಅನ್ಬಿಟ್ಟು ಅಂದ್ರೆ ತಡೆಯಕ್ ಆಗಲ್ಲ ಥರ ಬಟ್ ಅಮೇಝಿಂಗ್ ಮ್ಯಾನ್ ಅಮೇಝಿಂಗ್ ವರ್ಕರ್ ಸೊ ನನಗೆ ಸಿಕ್ಕಿರೋದು ನನ್ನ ಪುಣ್ಯ ಭಾಗ್ಯ ಆ್ಯಂಡ್ ಅಂಡ್ ಆಡರ್ ಬಗ್ಗೆ ಹೇಳ್ಬೇಕು ಅಂದ್ರೆ ನಿಮ್ಗೆಲ್ಲ ಲಾಸ್ಟ್ ಅಲ್ಲಿ ಅಂದ್ರೆ ಏನು ಸಿನಿಮಾ ಡೇಟ್ ಅನೌನ್ಸ್ ಮಾಡಿ ಸಿನಿಮಾ ರಿಲೀಸ್ ಆದಾಗ ನಾನು ಆ ಲೋಕಕ್ಕೆ ಕರ್ಕೊಂಡು ಹೋಗ್ತೀನಿ ಬೆಂಗಳೂರು ಸೆವೆಂಟೀಸ್ ಹೆಂಗಿತ್ತು ಅನ್ನೋದೊಂದು ಅದ್ಭುತವಾಗಿ ಅದ್ಭುತವಾಗಿ ಹಾಕಿದ್ದಾರೆ ತುಂಬಾ ಚೆನ್ನಾಗೆ ಅಂದ್ರೆ ಅವರೇ ಕಾರಣ ಅದಕ್ಕೆ ನಾನು ಅವಾಗ್ಲೇ ಹೇಳ್ದೆ ಅವರೊಬ್ರು ಹೀರೋ ಈ ಸಿನಿಮಾಗೆ ಅಂತ ಇವರೇ ಕಾರಣ ನಿಜವಾಗ್ಲೂ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ತುಂಬಾ ಅದ್ಭುತವಾಗಿ ಇದು ಮಾಡಿದ್ದಾರೆ ಅದನ್ನ ಎಲ್ಲ ನಾನು ಅದನ್ನ ಕೆಲವು ಗ್ರಾಫಿಕ್ಸ್ ಮಾಡಿದ್ದೀನಿ ಕೆಲವು ಇದನ್ನ ಮಾಡಿದೀನಿ ಬಟ್ ಬೆಂಗಳೂರು ತೋರಿಸ್ಬೇಕಲ್ಲ ಅದಕ್ಕೆ ಅವ್ರ ಶ್ರಮ ತುಂಬ ದೊಡ್ಡದಿದೆ ಗೌರವರು ಹೀರೋ ಈ ಸಿನಿಮಾಗೆ ಥ್ಯಾಂಕ್ ಯು ಮೋಹನ್ ಬಾಸ್ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಅಂಡ್ ಇನ್ನೇನು ನಮ್ಮ ಯಜಮಾನ ಬಗ್ಗೆ ಏನು ಹೇಳೋಕೆ ಇಲ್ಲ ಮ್ಯೂಸಿಕ್ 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 ಅಂದರೆ ಅರ್ಜುನ್ ಓಕೆ ನನಗೆ ಯಾವಾಗಲೂ ಅಷ್ಟೇ ಪ್ರತಿ ವಿಷಯದಲ್ಲಿ ಪ್ರತಿ ಒಂದು ವಿಷಯದಲ್ಲಿ ನನಗೆ ಯಾವಾಗಲೂ ಒಂದ್ಸರಿ ಹೇಳಿದೆ ನಿಮಗೆ ಅವನಿಗೆ ಹಾರ್ಟ್ ಸ್ವಲ್ಪ ಪ್ರಾಬ್ಲಮ್ ಆಗಿ ಹಾಸ್ಪಿಟಲ್ ಮಲಗಿದ್ದ ಆ ಟೈಮಲ್ಲಿ ಹೌದು ಆ ಟೈಮಲ್ಲಿ ಅಷ್ಟೇ ಅವಾಗ್ತಾನೆ ತಾನೆ ಕೊಟ್ಟು ಈ ತನಕ ಸ್ವಲ್ಪ ಎಚ್ಚರ ಆಗಿದೆ ಅವ್ನು ಸ್ವಲ್ಪ ಕರೆಕ್ಷನ್ಸ್ ಇತ್ತು ಕರೆಕ್ಷನ್ಸ್ ಮಾಡ್ಬೇಕು ಹೇಳದೆ ಫೋನ್ ಮಾಡಿ ಗೀತಮ್ಮ ಇದ್ರು ಅವ್ರ ಮಿಸಸ್ಸು ಫೋನ್ ಮಾಡಿದೆ ಏನ್ ಆರಾಮಾಗಿದಾನ ಅಂತ ಆರಾಮಾಗಿದ್ದಾನ ಈಗ ಕಂಡುಬಿಟ್ಟವ್ನೇಂದ್ರು ಹೌದ್ ಹಂಗೆ ಕೊಳಕಂದ ಫೋನ್ ಕೊಟ್ಟೆ ಇರೋಣ ಕೊಟ್ರು ಕೊಟ್ಟ ತಕ್ಷಣ ಸರ್ ಅದೇ ಆ ಬಿಟ್ಟು ಇಲ್ಲಿ ಬಂದಿದೆ ಸರ್ ಈ ಬಾಂಬೆ ಬಂದಿದೆ ಇಲ್ಲಿಂದ ಬಂದಿದೆ ಅದೆಲ್ಲ ರೆಡಿ ಮಾಡಿ ಕಳಿಸ್ತಾ ಇದೀನಿ ಸರ್ ಒಂದ್ ಅರ್ಧ ಗಂಟೆ ಟೈಮ್ ಕೊಡಿ ಸರ್ ಅಂತ ವೇಟ್ ಮೇಲೆ ಮಲಗಿದ್ದನು ಅದಕ್ಕೆ ಅವ್ನು ಕಂಡಿಷ್ಟ ಯಾಕಂದ್ರೆ ಅಗಲೂರು ರಾತ್ರಿ ಯಾವಾಗ್ಲೂ ಫೋನ್ ಇರ್ತಾನೆ ಯಾವಾಗ್ಲೂ ಕೆಲಸ ಮಾಡ್ಕೊಡ್ತಾನೆ ನನಗೆ ಬೇರೆಯವ್ರಿಗೆಲ್ಲ ಕಳ್ಳ ಸೊ ನನಗೆ ಅದ್ಭುತವಾದ ಸಾಂಗ್ ಕೊಟ್ಟಿದ್ದಾನೆ ಇದು ಜಸ್ಟ್ ಸಾಂಪಲ್ ಶಿವ ಶಿವ ಬಂದು ಜಸ್ಟ್ ರಿಯಲ್ ಹೇಳ್ಬೇಕಂದ್ರೆ ಸಾಂಪಲ್ ಇದು ಇನ್ನು ಬರೋ ಸಾಂಗ್ಸ್ ಗಳೆಲ್ಲ ತುಂಬ ಯೂನಿಕ್ ಯೂನಿಕ್ ಸಾಂಗ್ಸ್ ಗಳೆಲ್ಲ ಒಂದೊಂದಾಗಿ ನಿಮ್ಗಳಿಗೆಲ್ಲ ಕೇಳಿಸ್ತೀನಿ ಥ್ಯಾಂಕ್ ಯು ಮಗನೇ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಲವ್ ಥ್ಯಾಂಕ್ ಯು ಮಗನೇ ಥ್ಯಾಂಕ್ ಯು ಸೋ ಮಚ್ ಏ ಅದು ಕಂಪ್ನಿ ಬಗ್ಗೆ ಏನು ಆನಂದ ಆನಂದಡೆಯ ಕಂಪ್ನಿ ಬಗ್ಗೆ ಹೇಳಂಗಿಲ್ಲ ಅವರೇ ಮಾತಾಡ್ಕೊತಾರೆ ಓಕೆ ಶ್ಯಾಮಣ ಯಾಕಂದ್ರೆ ಅಷ್ಟು ದೊಡ್ಡವನು ಅಲ್ಲ ಆನದಡಿಯವ್ರ ಕಂಪನಿ ಬಗ್ಗೆ ಮಾತಾಡೋಷ್ಟು ದೊಡ್ಡವನು ಅಲ್ಲ ಯಾಕಂದ್ರೆ ನಮ್ಮ ಸಾಂಗ್ಗಳನ್ನ ತಗೊಂಡೋಗಿ ಅವರು ಮಾರ್ಕೆಟ್ ಮಾಡಿ ನಮ್ಮ ಸಾಂಗ್ ಗಳನ್ನ ತಗೊಂಡೋಗಿ ಅವರು ರೀಚ್ ಮಾಡಿ ಜನಕ್ಕೆ ಎಂಜಾಯ್ ಮಾಡಿ ಖುಷಿ ಪಡಿಸ್ತಾರಲ್ಲ ಅದಕ್ಕೆ ಗ್ರೇಟ್ ಥ್ಯಾಂಕ್ ಯು ಶಮಣ ಥ್ಯಾಂಕ್ ಯು ಸೊ ಮಚ್ ನಾನು ಅಷ್ಟು ಇದಿಲ್ಲ ನೀವು ಮಾತಾಡಿ ದಯವಿಟ್ಟು ಪ್ಲೀಸ್ ಅಂಡ್ ಈ ಹೀರೋ ಹೀರೋನ್ ಕೊಡಿ ಅವರೆಲ್ಲ ಮಿಂಚ್ತಾವ್ರೆ ಇದು ನಮ್ಗೆ ಯಾಕೆ ಅವ್ರ ಬಗ್ಗೆ ಮಾತಾಡೋದು ಅಂಡ್ ಸೊ ರೀಶು ರೀಚ್ ಹೇಳ್ಬೇಕಂದ್ರೆ ಇಸ್ ವೆರಿ ಗುಡ್ ಡ್ಯಾನ್ಸರ್ ತುಂಬಾ ಒಳ್ಳೆ ಎನರ್ಜಿ ಇರೋ ಹುಡುಗಿ ಅಂಡ್ ಸರ್ ಯಾವಾಗಲೂ ಹೇಳ್ತಾ ಇದ್ರು ತುಂಬ ಎನರ್ಜಿಕ್ ಬಡೋ ಇನ್ಸ್ಟ್ರೆಂಟ್ಸ್ ಎನರ್ಜಿಕ್ ಬ್ಲಡ್ ಡ್ಯಾಂಕ್ ಇದೆ ಮಾಡ್ತೇವೆ ಮಾಡ್ತೇವೆ ಅಂತ ಅಂದ್ರೆ ಆ ತರ ಧ್ರುವ ರೋಟಿ ಡ್ಯಾನ್ಸ್ ಮಾಡಿ ಇದು ಮಾಡೋದಂದ್ರೆ ತುಂಬಾ ರಿಯಲಿ ಇದು ಗ್ರೇಟ್ ಸೊ ಆ ಮಟ್ಟಕ್ಕೆ ಡ್ಯಾನ್ಸ್ ಮಾಡೋದು ಸೊ ವೆರಿ ಗುಡ್ ಅಂಡ್ ಒಳ್ಳೆ ಬೇರೆ ತರ ಅಂದ್ರೆ ನೀವು ಇವತ್ತಿನವರೆಗೂ ನೋಡಿರಲ್ಲ ಆ ತರದೊಂದು ಪಾತ್ರ ಇವತ್ತು ನೋಡಿರಲ್ಲ ಸೊ ಲೈಕ್ ಕೈಂಡ್ ಆಫ್ ಆ ಸ್ಲಾಂಗು ಸ್ಟೈಲು ಎಲ್ಲ ಆ ಥರ ಮಾಡಿ ಹೇಳೆ ಥ್ಯಾಂಕ್ಸ್ ಮಗ ಗಾಡ್ ಬ್ಲೆಸ್ ದರಳಸ್ ಮಾಡಲಿ ಇದು ಸೊ ಇನ್ನು ನಮ್ಮ ಹೀರೋ ಹೀರೋ ಬಗ್ಗೆ ಹೇಳಬೇಕಂದ್ರೆ ಏನು ನೀವು ನೋಡಿದ್ದೀರಿ ನೆಕ್ಸ್ಟ್ಲಿ ಅವನ ಬಗ್ಗೆ ಎಲ್ಲ ಮಾತಾಡಿದ್ದೀನಿ ಇಸ್ ಮೈ ಬ್ರದರ್ ನಾನು ಆಲ್ವೇಸ್ ನನ್ನ ತಮ್ಮ ಓಕೆ ಲೈಕ್ ತುಂಬ ಹೆಂಗೆ ಅಂದರೆ ಇವನ ಬಗ್ಗೆ ಏನು ಹೇಳಿಲ್ಲ ನಾನು ಶಿವಣ್ಣ ಗೋಲ್ಸಿದೆ ನಾನು ಆಕ್ಚುಲಿ ಯಾಕಂದ್ರೆ ಶಿವಣ್ಣ ಸ್ಟೇ ಸಟ್ಟಿಗೆ ಬಂದಿದಂಗೆ ಕಳೆಲ್ ಬರೋರು ಬರ್ತಾರೆ ಏನೇ ಆಗಲಿ ಒಂದು ಎನರ್ಜಿ ಅವರು ಶಿವಣ್ಣ ಬಂದರೆ ನಾನು ಯಾಕೆ ಶಿವಣ್ಣ ಮತ್ತೆ ಅಪ್ಪು ಸಾರ್ ಹೋಲಿಸ್ತೀನಿ ಅಂತಂದ್ರೆ ಅಷ್ಟು ಎನರ್ಜಿ ಇದೆ ಅವನಿಗೆ ಅಂದ್ರೆ ಏನೇ ಹೇಳಿ ಅಣ್ಣ ಬಾ ಅಣ್ಣ ನೀನ್ ನೋಡೋಣ ನೀನು ನೀನು ನೋಡೋಣ ನೋಡೋಣ ನೀನು ಅಂತಂದ್ರೆ ಅಷ್ಟು ಎನರ್ಜಿಯಾಗಿ ನನಗೆ ಸಪೋರ್ಟ್ ಮಾಡ್ದ ಥ್ಯಾಂಕ್ ಯು ಮಗನೆ ಥ್ಯಾಂಕ್ ಯು ಸೊ ಮಚ್ ಇಲ್ಲಿ ನೋಡಿದಿರಿ ನೀವು ಕಾರ್ ಮೇಲೆ ಒಂದು ಸ್ಟಾರ್ಟ್ ಸಪೋರ್ಟ್ ಮಾಡ್ದ ಅವನು ಕಾರ್ ಮೇಲೆ ಕಂಪೋಸ್ ಮಾಡಿದ್ವಿ ಕಂಪೋಸ್ ಮಾಡಿದ ತಕ್ಷಣ ಒಂದ್ಸರಿ ಮಾನಿಟರ್ ಮಾಡಿದ್ರು ಮಾಡಿದ ಬಂದ ನೋಡ್ದ ನೋಡ್ಬಿಟ್ಟು ಏನ್ ಕಾರ್ಮೆಲ್ ಡ್ಯಾನ್ಸಾ ಏ ಏನ ನೀನು ಅಂದೆ ನಿನಗೆ ಮಾಡ್ತೇನೆ ಲೆಕ್ಕನೇ ನಾವು ಅಂದೆ ಹೌದಲ್ಲಣ್ಣ ಬನ್ನಿ ತುಂಬಾ ಅದ್ಭುತವಾದ ಮಾಡ್ದ ಸರಿ ಅಲ್ಲಿ ಥ್ಯಾಂಕ್ಸ್ ಮಗನೆ ಥ್ಯಾಂಕ್ ಯು ಸೊ ಮಚ್ ಯು ಯು ಸೊ ಮಚ್ ಅಂಡ್ ಸುಪ್ರೀತ್ ಸರ್ ಬಗ್ಗೆ ಮಾತಾಡೋಕಿಲ್ಲ ಯಾಕಂದ್ರೆ ಮೈ ಫ್ಯಾಮಿಲಿ ನನ್ನ ಫ್ಯಾಮಿಲಿ ಅವರು ನಾಟ್ಲಿಕ್ಕೆ ಪ್ರೊಡ್ಯೂಸರ್ ನಾಟ್ಲಕ್ಕೆ ಏನೇ ಅದಿಲ್ಲ ಏನೇ ಇದ್ರು ಇಬ್ರು ಶೇರ್ ಮಾಡ್ತೀವಿ ಏನೇ ಇದ್ರು ಹಂಚ್ಕೊಂತೀವಿ ಎನಿಥಿಂಗ್ಸ್ ನನಗೆ ಇವತ್ತಿನವರೆಗೂ ಕೆವಿನ್ ಪ್ರೊಡಕ್ಷನಲ್ಲಿ ಒಂದು ವಿಷಯಕ್ಕೂ ಯಾವುದೇ ಕೊಂದು ಕೊಡ್ತಾ ಇಲ್ಲದೆ ಏನೂ ಪ್ರಾಬ್ಲಮ್ಸ್ ಇಲ್ಲದೆ ಪ್ರತಿಯೊಂದಕ್ಕೂ ಹಿಂದೆ ಬೆನ್ ಬೆಂದಟ್ಟಿ ನಿಂತಿದ್ದಾರೆ ಸೊ ಥ್ಯಾಂಕ್ ಯು ಮಗನೇ ಥ್ಯಾಂಕ್ ಯು ಸೊ ಮಚ್ ನೆಕ್ಸ್ಟ್ ನಾನು ಅವರು ಪಿಚ್ಚರ್ ಮಾಡ್ತಾ ಇದ್ದೀವಿ ಹೇಳ್ತೀನಿ ಅನಿಸರ್ ಮಾಡ್ತೀನಿ ಅತಿ ಶೀಘ್ರದಲ್ಲೇ ಅವರೇ ಪ್ರೊಡ್ಯೂಸರು ಸೊ ನಾನೇ ಡೈರೆಕ್ಟರು ಅನಿಸರ್ ಮಾಡ್ತೀನಿ ರಸ್ತೆ ಶೀಘ್ರದಲ್ಲೇ ಓಕೆ ಅಂಡ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ಅಂಡ್ ನಮ್ಮ ಬಾಸ್ ಸಾಂಗ್ ರಿಲೀಸ್ ಮಾಡಿದ್ರು ಥ್ಯಾಂಕ್ ಯು ಮೇಡಮ್ ರೀ ಥ್ಯಾಂಕ್ ಯು ಸೋ ಮಚ್ ಓಕೆ ಅಂಡ್ ಎಲ್ಲದ್ಕಿಂತ ಹೆಚ್ಚಾಗಿ ಇಲ್ಲಿ ಬಂದು ಈ ಸ್ಟೇಜ್ ಮೇಲೆ ನಾವು ನಿಂತಿದೀವಿ ಈ ಸ್ಟೇಜ್ ಮೇಲೆ ನಾವು ಏನಾದರೂ ಕೆ ಡಿ ಒಂದು ಚಿತ್ರನ ಈ ರೇಂಜ್ಗೆ ಭಾರತ ಭಾರತದಂತೆ ನಾವು ಹೋಗಿ ರೀಚ್ ಮಾಡ್ತಾ ಇದೀವಿ ಅಂಡ್ ದೆನ್ ಇದಿಷ್ಟು ಬೆನ್ನೆಲುಬಾಗಿ ನಿಂತಿರೋದೇ ನಿಂತಿರಿದೆ ಕೆವಿನ್ ಕೆ ವಿನ್ ಪ್ರೊಡಕ್ಷನ್ ಅನ್ನೋದಿದೆಯಲ್ಲ ಸೊ ಲೈಕ್ ಅಂತ ಹೆಂಗಾಗಿದೆ ಅಂದ್ರೆ ಕೆವಿನ್ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಅವ್ರು ಇಲ್ಲ ನಂತರ ಕರೆದೆ ನಾನು ಒಬ್ಬಪ್ಪ ಎಲ್ಲ ಬಿಝಿ ಇದ್ರು ಸೊ ಅಯ್ಯೇ ಪ್ರೇಮ್ ನೀವು ಇದ್ದಿರಲ್ಲ ಮಾಡಿ ಪ್ರೇಮ್ ನೀವಿದ್ಮೇಲೆ ಏನು ಅಂತ ಆಮೇಲೆ ಯಾವಾಗ್ಲೂ ಅಷ್ಟೇ ಏನಾದ್ರು ಒಂದು ಸ್ವಲ್ಪ ಏನಾದ್ರು ಹೇಳಿದ್ರೆ ಇಲ್ಲ ಇಲ್ಲ ಕ್ವಾಲಿಟಿ ಕ್ವಾಲಿಟಿ ಪ್ರೇಮ್ ಚೆನ್ನಾಗ್ ಮಾಡಿ ಚೆನ್ನಾಗಿ ಮಾಡಿ ಚೆನ್ನಾಗಿ ಮಾಡಿ ಅನ್ನೋರು ಯಾವಾಗ್ಲೂನು ಅಂದ್ರೆ ಅದಂತ ಅದ್ಭುತವಾದ ಪ್ರೊಡಕ್ಷನ್ ಅಂತ ಯಾವುದು ಕಾಂಪ್ರಮೈಸ್ ಇಲ್ಲದೆ ಯಾವುದು ಇದಿಲ್ಲದೆ ಸೊ ಹಿಂದೆ ನಿಂತು ಎಲ್ಲೋ ಈಗ ಏನೋ ಏನೋ ಹೇಳ್ತಾರಲ್ಲ ಎಲೆ ಮರೆ ಕಾಯ್ತಾರ ನಿಂತವ್ರವರೆಲ್ಲೋ ಅಲ್ಲಿ ಎಲ್ಲ ಸುಪ್ರೀಂ ಸರ್ ಮಾಡ್ತಾರೆ ಸೊ ಅವರೆಲ್ಲ ಕೆ ವಿ ಎನ್ ಸರ್ ಎಲ್ಲೋ ಕೂತ್ಕೊಂಡು ಸಪೋರ್ಟ್ ಮಾಡ್ತಿದ್ದಾರೆ ಥ್ಯಾಂಕ್ ಯು ಥ್ಯಾಂಕ್ ಯು ಕೆ ವಿ ಸರ್ ಆ್ಯಂಡ್ ಥ್ಯಾಂಕ್ ಸೊ ಮಚ್ ನಿಮ್ಮ ಭರವಸೆ ನಿಮ್ಮ ನಿಮ್ಮ ಪ್ರೀತಿ ನಿಮ್ಮ ಸಪೋರ್ಟು ಈಗ ಖಂಡಿತ ಉಳಿಸ್ಕೋತೀವಿ ಅಂತ ಹೇಳ್ತಾ ಥ್ಯಾಂಕ್ ಯು ಸೊ ಮಚ್ ಆ್ಯಂಡ್ ಎಲ್ಲ ಕೆ ವಿ ಎನ್ ಟೀಮ್ಗೆ ಹಾಂ ಎಲ್ಲದಕ್ಕಿಂತ ಆಯ್ತಾಗೆ ಬರೋ ಲಿರಿಕ್ ಈ ಲಿರಿಕ್ ಏನು ಬರ್ದಿದಾನೆ ಸೊ ಮಂಜು ಬಿ ಎಸ್ ಮಂಜು ಅಂತ ಏನೋ ನನ್ನ ನನ್ನ ಮಗ ಇದ್ದಂಗೆ ಓಕೆ ಸೊ ಫಸ್ಟ್ ಟೈಮು ಏಕ್ ಲಭ್ಯ ಬರ್ದ ಈಗ ಸೆಕೆಂಡ್ ಸಾಂಗ್ ಇದು ಬರ್ದಿಯಾನೆ ಕನ್ನಡ ಸೊ ಬೇರೆಯವರೆಲ್ಲ ಬೇರೆ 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 ಎಲ್ಲ ಲ್ಯಾಂಗ್ವೇಜರು ಬರ್ದಿದ್ದಾರೆ ಸೊ ಚಂದ್ರ ಬೋಸ್ ಬರ್ದಿದ್ದಾರೆ ಮದನ್ ಕರ್ಕೆ ಬರೆದಿದ್ದಾರೆ ಬಟ್ ಇಲ್ಲಿ ಕನ್ನಡ ಇವ್ನು ಬರ್ತಿದಾನೆ ಥ್ಯಾಂಕ್ಸ್ ಅದ್ಭುತವಾಗಿ ಸಾಹಿತ್ಯ ಬರೆದಿಯಾನೆ ನಿಜವಾಗ್ಲೂ ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಕಂಡ್ಲಾ ಮಗ ಓಕೆ ಇಲ್ಲೇ ಇರೋ ನೀನು ಒಂದೆರಡು ಮಾತಾಡಿ ಬಾ ಪರವಾಗಿಲ್ಲ ನಿಂತು ಚೇರ್ ಇಲ್ಲ ಪರವಾಗಿಲ್ಲ ನಿಂತು ಬಾ ಓಕೆ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಬಾ ಸರ್ ಹಾಗೆ ಇನ್ನೊಂದು ಪ್ರೇಮ್ ಸರ್ ನಿಮ್ಮ ಈ ದೊಡ್ಡ ಇಷ್ಟು ಅವ್ರ ಜೊತೆ ಎಲ್ಲ ಕೆಲಸ ಮಾಡಿದ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಯಾಕಂದ್ರೆ ನೀವು ಪ್ಯಾಕಪ್ ಹೇಳ್ತಿರ್ಲಿಲ್ಲ ಅಂತ ನಾನು ಕೆಲವು ಚಾರ್ಟ್ಸ್ ಅಲ್ಲಿ ನೋಡಿದ್ದೆ ಶಿಲ್ಪಾ ಶೆಟ್ಟಿ ಅವ್ರು ಕೇಳ್ತಿದ್ರು ದಯವಿಟ್ಟು ಪ್ಯಾಕಪ್ ಮಾಡಿ ಸರ್ ಪ್ಯಾಕಪ್ ಮಾಡಿ ಸರ್ ಅಂತ ಅಷ್ಟು ಹಾರ್ಡ್ ವರ್ಕ್ ಮಾಡಿದ್ರೆ ಸಿನಿಮಾದ ಬಗ್ಗೆ ಅವರ ಜೊತೆಗೆ ನಿಮ್ಮ ಪಯಣ ಹೇಗಿತ್ತು ಅಂತ ಚೆನ್ನಾಗಿತ್ತು ಇನ್ನ ಬೇಜಾನಿದೆ ಮಗ ಹಂಚ್ಕೋಣ ಶುರು ಮಾಡಿದೀನಿ ಈಗ ಎಲ್ಲರಿಗೂ ಗೊತ್ತು ನಮ್ಮ ಪತ್ರಿಕೆ ಮಿತ್ರರಿಗೆ ನಮ್ಮ ಎಂಟೈರ್ ಟೀಮ್ಗೆ ನನ್ನ ಮೀಡಿಯಾಗೆ ಎಲ್ಲರಿಗೂ ಗೊತ್ತು ಸುರು ಎಲ್ಲರ ಜೊತೆಲಿ ದಿನ ಬದಾಡ್ತಾರೆ ಅವಾಗವಾಗ ತಲೆ ತಿಂತಾ ಇರ್ತೀನಿ ಅವಾಗವಾಗ ಕರೀತಾ ಇರ್ತೀನಿ ಅವಾಗ ಹೇಳ್ತಾ ಇರ್ತೀನಿ ನಾವು ಬಡ ಇರ್ತೀನಿ ಹಂಚ್ಕೋತೀನಿ ಎಲ್ಲ ಪ್ರತಿಯೊಂದು ಸ್ಟೇಜ್ ಇದು ಫಸ್ಟ್ ಸಾಂಗ್ ಶಿವ ಶಿವ ಸೊ ಇದ್ರ ಬಗ್ಗೆ ಮಾತ್ರ ನಾನು ಹೇಳಕ್ ಇಷ್ಟಪಡ್ತೀನಿ ನೆಕ್ಸ್ಟ್ ಕಮಿಂಗ್ ನೆಕ್ಸ್ಟ್ ಖಂಡಿತವಾಗ್ಲಿಲ್ಲ ಎಲ್ಲ ಕೂತ್ಕೊಂಡು ಮಾತ್ರ ಖಂಡಿತವಾಗ್ಲಿ ಓಕೆ ಥ್ಯಾಂಕ್ ಥ್ಯಾಂಕ್ ಯು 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 ಮಚ್ ಮಚ್ ಸರ್ ಎಲ್ಲರೂ ಮಾತಾಡಾದ್ಮೇಲೆ ಯು ಅಂಡ್ ಈ ಸಿನಿಮಾದ ಸೆಲೆಬ್ರಿಟಿ ಶೋನಲ್ಲೂ ಕೂಡ ಸುದೀಪ್ ಸರ್ ಬಂದ್ರು ಯಶ್ ಅವರು ಬಂದ್ರು ನೀವು ಹೋದ್ರಿ ಒಂದು ಒಳ್ಳೆ ಬೆಳವಣಿಗೆ ಇಂಡಸ್ಟ್ರಿ ವಿಚಾರವಾಗಿ ಸರ್ ಹೌದು ಯಾಕಂದ್ರೆ ಎರಡು ಸಾವಿರದ ಇಪ್ಪತ್ಮೂರು ನಾಲ್ಕು ಕೊನೆ ಕೊನೆಯಲ್ಲಿ ಈ ರೀತಿಯಾದಂಥ ಯಾಕಂದರೆ ಇಂಡಸ್ಟ್ರಿಯಲ್ಲಿ ಯಾರು ಬರ್ತಾ ಇಲ್ಲ ನಮ್ಗೆ ಕನ್ನಡ ಸಿನಿಮಾಗಳು ಹೋಗ್ತಾ ಇಲ್ಲ ಯಾವ ನಟರು ಕೂಡ ಸಪೋರ್ಟ್ ಬರ್ತಾ ಇಲ್ಲ ಅನ್ನುವಂಥದ್ರ ಮಧ್ಯೆ ಈ ರೀತಿಯ ಬೆಳವಣಿಗೆ ಆಗಿದೆ ಇಲ್ಲ ತುಂಬಾ ಖುಷಿ ಆಗಿದೆ ನಾನು ಅದಕ್ಕೆ ಫಸ್ಟ್ ಹೇಳಿದೆ ಸೊ ಎಲ್ಲರೂ ಬಂದು ಒಟ್ಟಿಗೆ ಸಿನಿಮಾ ನೋಡ್ತಾರೆ ಎಲ್ಲ ಸಿನಿಮಾಗಳು ನಮ್ಮ ಕನ್ನಡ ಸಿನಿಮಾಗಳು ಸಪೋರ್ಟ್ ಮಾಡ್ತಾರೆ ಆಮೇಲೆ ಕನ್ನಡ ಸಿನಿಮಾ ಹೋಗ್ತಾ ಇಲ್ಲ ಅಂತ ಯಾರು